ಎರಡನೇದ್ದು ಸುಡುಮಣ್ಣು. ತುಂಬ ವಿರೋಧಾಭಾಸ ಇರ್ಬೋದು, ಯಾಕೆಂತ ಹೇಳಿದರೆ ಕಸಕಡ್ಡಿಗಳನ್ನು ಹೊತ್ತಿಸಿ ಮಾಡಬಾರ್ದು, ಕೊಳಿಸಬೇಕು ಅಂತ ಹೇಳೋದು. ಆದರೆ ನಾವು ಋಷಿಮುನಿಗಳ ಕಾಲದಿಂದಲೂ ನೋಡ್ತಾ ಇದ್ದೇವೆ ಸುಡುಮಣ್ಣು ಮಾಡ್ತಾ ಇದ್ದದ್ದು. ರಾಮಾಯಣದಲ್ಲಿ ಕೂಡ ನಾವು ಚಿತ್ರಗಳಲ್ಲಿ ಕಂಡಿದ್ದೇವೆ, ಒಂದಷ್ಟು ಮರಗಿಡಗಳನ್ನು ರಾಶಿ ಹಾಕಿ ಅವರು ಅದನ್ನು ಬೆಂಕಿ ಕೊಟ್ಟು ಕೃಷಿಗೆ ಉಪಯೋಗಿಸಿದಂಥ ನಿದರ್ಶನ ಕೂಡ ಇದೆ. ನಮ್ಮ ಜನಕಾಲಗಳಿಂದಲೂ ಸಹ ಸುಡುಮಣ್ಣು ಮಾಡ್ತಿದ್ವಿ. ಆದರೆ ಸುಡುಮಣ್ಣಿನಲ್ಲಿ ಏನಾಗಿದೆ ಅಂತ ಹೇಳಿದರೆ, ಒಟ್ಟು ಒಂದು ಕಡೆ ಕಸ ರಾಶಿ ಹಾಕೋದು, ಅದರ ಮೇಲೆ ಮಣ್ಣು ಹಾಕೋದು, ಬೆಂಕಿ ಹಚ್ಚೋದು, ಅದು ಸುಡುಮಣ್ಣು ಅಷ್ಟು ಯೋಗ್ಯ ಅಲ್ಲ. ನಾವು ಸುಡುಮಣ್ಣು ಮಾಡಬೇಕಾದ್ರೆ ಒಂದು ಕಂಬ ಮೊದಲು ಹಾಕಬೇಕು, ಅದರ ಸುತ್ತಲೂ ಮಡಲು ಕಟ್ಟಬೇಕು, ಅದರ ಸುತ್ತಲೂ ಸಹ ರೌಂಡಾಗಿ ನಾವು ಬೇಡದ ಕಸ ಕಡ್ಡಿಗಳನ್ನು ಹಾಕಬೇಕು. ಒಂದು ಐದರಿಂದ ಆರು ಫೀಟ್ ಆಗುವಾಗ ಒಂದು ಆರು ಇಂಚು ದಪ್ಪಕ್ಕೆ ಮಣ್ಣು ಹಾಕಬೇಕು. ನಮ್ಮ ಹತ್ರ ತರಕಾರಿ ಮಾಡಿದ ಮಣ್ಣು ಇದ್ದರೆ ಅದು the best. ಇಲ್ಲ ನಾನು ಶುರು ಮಾಡೋದು ಅಂತ ಹೇಳಿದರೆ ಹೊಸ ಮಣ್ಣು ಹಾಕ್ಬೋದು, ವಾಪಸ್ಸು ಅದರ ಮೇಲೆ ಪುನಃ ಹಾಕುವುದು. ಎಷ್ಟು ಲೇಯರ್ ಬೇಕೋ ಅಷ್ಟು ಲೇಯರು, ಅದೇ ಥರ ಕಂಬ ಹೈಟ್ ಕೊಡಬೇಕು, ಅದೇ ಥರ ಮಡಲನ್ನು ಕಟ್ಟೋದು. ನಾನು ಹೆಚ್ಚು ಕಡಿಮೆ ಹದಿನೈದು ಫೀಟಿನವರೆಗಿನ ಹೈಟಿನ ಸುಡು ಮಣ್ಣು ಇಡ್ತೇನೆ. ಮತ್ತು ಏಣಿಯಲ್ಲಿ ಹತ್ತಿ ಮಧ್ಯಕ್ಕೆ ಬೆಂಕಿ ಕೊಡು, ಸುತ್ತಲೂ ಸಹ ನೀರು ಹಿಡಿಬೇಕು, ಪಕ್ಕನೆ ಬೆಂಕಿ ಹೊರಗೆ ಬರದಾಗಿ. ಹೆಚ್ಚು ಕಡಿಮೆ ಒಂದರಿಂದ ಒಂದೂವರೆ ಗಂಟೆಯ ಎರಡು ಗಂಟೆಯ ಮಧ್ಯೆ ಹುರಿದು ಒಂಥರ ಬಾವಿಯ ಥರ ಆದ ನಂತರ ಅದು ಆ ಬೆಂಕಿ ಹೊರಗೆ ಬರ್ತದೆ. ಇದರಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಪೂರ್ತಿ ಹೊತ್ತಿ ಬರೀ ಬೂದಿಯ ಅಂಶ ಮಾತ್ರ ಸೇರಿದಂಥ ಸುಡುಮಣ್ಣು ಆಗಿರುವುದಿಲ್ಲ, ಕಾರ್ಬನ್ಯುಕ್ತ ಮಸಿಯುಕ್ತವಾದಂಥ ಸುಡುಮಣ್ಣಾಗಿರ್ತದೆ. ಇದು ತರಕಾರಿಗೆ ತರಕಾರಿಗೆ ಮಾತ್ರ ಅಲ್ಲ, ಅಡಿಕೆಗೆ ಕೂಡ ಅತ್ಯಂತ ಯೋಗ್ಯ ಸುಡುಮಣ್ಣು. ತರಕಾರಿ ಮಾಡುವವರು ಸಣ್ಣ ಪುಟ್ಟದ್ದಾದರೂ ಮಾಡ್ಬೋದು. ಒಂದು ಯೂಟ್ಯೂಬಿನಲ್ಲಿ ಮನೋಹರ ಉಪಾಧ್ಯಾಯರು ಒಂದು ಹಾಕಿದ್ರು, ಬಹುಶಃ ಮುಳಿಯ ಶರ್ಮಣ್ಣನಲ್ಲಿ ಒಂದು ಪ್ರಾತ್ಯಕ್ಷಿಕೆ ಆಗಿತ್ತು, ಅದು ತುಂಬ ವೈರಲ್ ಆಗಿದೆ. ಆ ಥರದ ಇದನ್ನು ನೋಡಿ ಸಹ ನೀವು ಮಾಡ್ಬೋದು, ಅದು ತುಂಬ ಒಳ್ಳೆಯ ರಿಸಲ್ಟ್ ಕೊಡ್ತದೆ. ಇದರಲ್ಲಿ ಮುನ್ನೆಚ್ಚರಿಕೆ ಏನು ಅಂತ ಹೇಳಿದರೆ, ಸುತ್ತಲೊಂದು ನೀರು ಹಿಡಿಯೋದು ಮಾತ್ರ. ಅಲ್ಲಿಯೇ ಹತ್ತಿರ ಅಲಪಲಗಳಿದ್ದರೆ, ಮಾವಿನ ಮರ ಹಲಸಿನ ಮರ ಇದ್ದರೆ ಕೂಡ ಏನೂ ಬೆಂಕಿಯ ಆಘಾತಕ್ಕೆ ಒಳಪಡುವುದಿಲ್ಲ. ಅಲ್ಲಿ ಒಂದು ತೆಂಗಿನ ಮರದ ಅಡಿಯಲ್ಲೇ ಸುಡುಮಣ್ಣು ಇಟ್ಟದ್ದು.
ಅದಕ್ಕೆ ಏನಾಗಲಿಲ್ಲ. ಇದು ಮಧ್ಯದಲ್ಲಿ ಮಾತ್ರ ಹೆಚ್ಚು ಕಡಿಮೆ ಒಂದು ಇನ್ನೂರು ಲೀಟ್ರ್ನ ಡ್ರಮ್ಮಿನಷ್ಟು ಎತ್ತರದಲ್ಲಿ ಒಂದು ಸ್ವಲ್ಪ ಒಂದು ಐದರಿಂದ ಹತ್ತು ಫೀಟ್ ಎತ್ತರಕ್ಕೆ ಮಾತ್ರ ಬೆಂಕಿಯ ಜ್ವಾಲೆ ಬರ್ತದೆ, ಬೇರೆ ಏನೂ ಆಗೋದಿಲ್ಲ. ಮತ್ತು ಕೂಡಲೇ ಮಣ್ಣು ಜರಿದು ಬೀಳಲಿಕ್ಕೆ ಶುರುವಾದ ತಕ್ಷಣ ಅದು ನಿಲ್ತದೆ. ಇದು ಈ ಎರಡು ವಿಚಾರಗಳು ನಮಗೆ ತರಕಾರಿ ಬೆಳಲಿಕ್ಕೆ ಪ್ರಧಾನವಾಗಿ ಬೇಕಂಥದ್ದು. ಒಂದು ಮಣ್ಣನ್ನು ಹದೆಬರಿಸುವುದು, ಎರಡನೆಯದು ಗೋದಾರಿತ ಆದರೆ ಹುರುಳಿ ಕೊಟ್ಟಂಥ ಸೆಗಣಿ. ಈ ಸೆಗಣಿಯನ್ನು ಹನ್ನೆರಡು ದಿವಸ ಡ್ರಮ್ಮಿನಲ್ಲಿ ಹಾಕಿ ಕೊಳಿಸಬೇಕು. ಹನ್ನೆರಡು ದಿನ ಕಳೆದ ಮೇಲೆ ಏನು ಮಿಥೇನ್ ಗ್ಯಾಸ್ ಹಂಡ್ರೆಡ್ ಪರ್ಸೆಂಟ್ ಅದರಿಂದ ಹೊರಗೆ ಹೋದ ಮೇಲೆ ನಾವು ಅದನ್ನು ಉಪಯೋಗ ಮಾಡಬೇಕು. ಸಾಮಾನ್ಯ ನಾವು ಏನು ಮಾಡ್ತೇವೆ ಹೇಳಿದರೆ ದಿನದಲ್ಲಿ ನಾಲ್ಕು ಹೊತ್ತು, ಈಗ ಬೆಳಿಗ್ಗೆ ಎರಡು ಹೊತ್ತಾಯಿತು, ಮನೆಯಲ್ಲಿ ಆಯಿತು, ಇಲ್ಲಿ ಬಂದು ವಾಪಸ್ಸು ಇಡ್ಲಿ ಫಲಾರ ಆಯಿತು, ಇನ್ನೀಗ ಮಧ್ಯಾಹ್ನ ಊಟ ಉಂಟು, ಮಧ್ಯಾಹ್ನ ಮೇಲೆ ಇನ್ನೇನೋ ಸ್ನ್ಯಾಕ್ಸ್ ಉಂಟು, ವಾಪಸ್ಸು ರಾತ್ರಿ ನಾಲ್ಕರಿಂದ ಐದು ಸಲ ನಾವು ಊಟ ಮಾಡ್ತೇವೆ. ಆದರೆ ತರಕಾರಿ ಗಿಡಕ್ಕೆ ದಿನ ಬಿಟ್ಟು ದಿನ ಆದರೂ ನಾವು ಆಹಾರ ಕೊಟ್ಟರೆ ಮಾತ್ರ ಕಂಟಿನ್ಯೂಸ್ ಆಗಿ ನಮಗೆ ತರಕಾರಿ ಕೊಯ್ಲಿಕ್ಕೆ ಸಿಗ್ತದೆ. ಇಲ್ಲಂತೇಳಿ ಏನಾಗ್ತದೆ ಅಂತೇಳಿದರೆ ವಾರಕ್ಕೊಮ್ಮೆ, ತುಂಬ ಕಡೆಯಲ್ಲಿ ನೋಡಿದ್ದೇನೆ ನಾನು, ಹತ್ತು ದಿನಕ್ಕೊಮ್ಮೆ ಎಲ್ಲ ನಾವು ಗೊಬ್ಬರದ ನೀರು ಏನಾದರೂ ಕೊಡ್ತೇವೆ ಅಂತೇಳಿ. ಆಗ ಅದು ಏನಾಗ್ತದೆ ಹೇಳಿದರೆ ಹತ್ತು ದಿನಕ್ಕೊಮ್ಮೆ ಮಾತ್ರ ತುಂಬ ಒಳ್ಳೆಯ ಬೆಳೆ ಕೊಡ್ತದೆ, ಮತ್ತೊಂದು ಹತ್ತು ದಿನ ಸ್ವಲ್ಪ ವೀಕ್ ಆಗ್ತದೆ. ಇದೆಲ್ಲ ಕಾನ್ಸ್ಟೆಂಟಾಗಿ ಸಿಕ್ಕಬೇಕಾದ್ರೆ ನಾವು ದಿನ ಬಿಟ್ಟು ದಿನ ಈ ಗೊಬ್ಬರದ ನೀರನ್ನು ಎರಿತಾ ಬರಬೇಕು. ಎಲ್ಲ ತರಕಾರಿಗೂ ಇದು ಅತ್ಯುತ್ತಮ. ಇದು ಗೊಬ್ಬರದ ವ್ಯವಸ್ಥೆ. ಇನ್ನು ಪ್ರಧಾನವಾಗಿ ತುಂಬ ಆಸಕ್ತಿ ಏನು ಅಂತೇಳಿದರೆ ಬೀಜ ಹುಟ್ಟುವುದಿಲ್ಲ ಅಂತೇಳುದು. ಮೇಯ್ನ್ ಅಂತ ಹೇಳಿದರೆ ಈಗ ತೊಂಬತ್ತು ಶೇಕಡ ಮನೆಗಳಲ್ಲಿ ಏನಾಗಿದೆ ಹೇಳಿದರೆ ನಮ್ಮ ಹತ್ರ ಹೈಬ್ರಿಡ್ ಬೀಜಗಳದ್ದು ಅಥವಾ ಹೈಬ್ರಿಡ್ ಬೀಜದ ಗಿಡದೊಟ್ಟಿಗೆ ಕ್ರಾಸ್ ಆದಂಥ ನಮ್ಮ ಊರ ತಳಿ ನಾಶ ಆದಂಥ ಒಂದು ವಾತಾವರಣದ ಬೀಜಗಳಿರೋ ಕಾರಣ ಅದಕ್ಕೆ ಲೈಫ್ ಶೆಲ್ ಒಂದು ವರ್ಷ ಇರೋದಿಲ್ಲ, ಬರೀ ಮೂರರಿಂದ ನಾಲ್ಕು ತಿಂಗಳು ಇರ್ತದೆ. ನಾವೇನು ಮಾಡ್ತೇವೆ, ಮಳೆಗಾಲದ ತರಕಾರಿ ಬೀಜವನ್ನು ಇನ್ನಿನ ಮಳೆಗಾಲಕ್ಕೆ ಅಂತೇಳಿ ಕಾಪಿಟ್ಟರೆ ಅದು ಖಂಡಿತವಾಗಿಯೂ ಮೊಳಕೆ ಬರೋದಿಲ್ಲ. ನಾವೇನು ಮಾಡಬೇಕು ಅಂದರೆ ಶುದ್ಧ ಊರ ತಳಿಯ ಬೀಜಗಳತ್ತ ವಾಲಬೇಕು. ಇಲ್ಲ ಸಿಕ್ಕಲಿಲ್ಲ ಅಂತೇಳಿದರೆ ನಮ್ಮ ಹತ್ರ ಇರೋದನ್ನೇ ಬರೀ ಮೂರೋ ನಾಲ್ಕೋ ತಿಂಗಳಿಗೆ ಒಮ್ಮೆ ಅದನ್ನು ಪುನಃ ಇದು ಬೀಜಕ್ಕೋಸ್ಕರ ಅಥವಾ ನಮಗೆ ನಿರಂತರವಾಗಿ ತರಕಾರಿ ಬೇಕು ಅಂತೇಳಿ ಆದರೆ ನಾವು ನನ್ನ ಕ್ಯಾಲೆಂಡರ್ನಲ್ಲಿ ಈಗಾಗಲೇ ನಾನು ಹಾಕಿದ್ದೇನೆ, ನಿರಂತರವಾಗಿ ಒಂದು ವರ್ಷದಲ್ಲಿ ನಾಲ್ಕು ಸಲ ನಾವು ಬೆಂಡೆ ಬೀಜ ಹಾಕಿ ಮಾಡಿದರೆ ಕಂಟಿನ್ಯೂಸ್ ನಮಗೆ ಇಡೀ ಮುನ್ನೂರ ಅರವತ್ತೈದು ದಿನದಲ್ಲಿಯೂ ಬೆಂಡೆಕಾಯಿ ಸಿಗ್ತದೆ. ಅದೇ ಥರ ಅಲಸಂಡೆ ಇರ್ಬೋದು ಅಥವಾ ಇದು ಪಡವಲ ಇರ್ಬೋದು, ಇನ್ನು ಏನೇನೋ ತರಕಾರಿಗಳುಂಟು. ಆ ಥರ ಒಂದು ಸೈಕ್ಲಾಗಿ ನಾವು ಪ್ಲ್ಯಾನ್ ಮಾಡಿದರೆ ಮಳೆಗಾಲದಲ್ಲಿ ಏನು ಮಳೆ ಸಿಗ್ತಾ ಉಂಟು ಅಂತೇಳಿ ಒಂದು ನಾಲ್ಕು ತರಕಾರಿ ಬೀಜ ಹಾಕಿದ ತಕ್ಷಣ ಏನಂತ ಒಂದು ದೊಡ್ಡ ಸಾಧನೆ ಅಂತೇಳಿ ನಾನು ತಿಳ್ಕೊಳ್ಳೋದಿಲ್ಲ. ಸಾಮಾನ್ಯ ನಮ್ಮ ಈ ದಕ್ಷಿಣ ಕನ್ನಡದಲ್ಲಿ ಬಹುಪಾಲು ಜನಗಳಲ್ಲಿ ಒಂದು ಇದು ಏನು ಅಂತ ಹೇಳಿದರೆ, ತರಕಾರಿ ಅಂತ ಹೇಳಿದರೆ ಅದೊಂದು ಸೀಮಿತ ಮಳೆಗಾಲದ ಒಂದು ಮೂರು ತಿಂಗಳಿಗೆ ಮಾತ್ರ ಇರುವಂಥ ವ್ಯವಸ್ಥೆ, ಮತ್ತು ಒಂದು ಪಾಲಿಥೀನ್ ಟ್ರಾನ್ಸ್ಪರೆಂಟ್ ಬ್ಯಾಗಿನಲ್ಲಿ ಟೊಮೆಟೊ ಕ್ಯಾಬೇಜ್ ಹಿಡ್ಕೊಂಡು ಹೋಗುವುದು ಅಂತ ಹೇಳುವಂಥ ವಾತಾವರಣ.